ಓಹಿಲೇಶ್ವರ ಅಂತೇಳಿ ಕೋಲಾರ ಜಿಲ್ಲಾ ರೈತ ಮೋರ್ಚಾ ಭಾರತೀಯ ಜನತಾ ಪಾರ್ಟಿಯ ಕಾರ್ಯದರ್ಶಿ. ಬಂಧುಗಳೇ, ನಮ್ಮ ಊರು ವೇಮಗಲ್ಲು. ಈಗ ವೇಮಗಲ್ಲು ಕುರುಗಲ್ಲು ಗ್ರಾಮ ಪಂಚಾಯಿತಿಯನ್ನು ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೆ ಏರಿಸಿ ಸುಮಾರು ಮೂರು ವರ್ಷ ಆಯಿತು. ಬಂದು ಈಗ ಚುನಾವಣೆ ಬರೋ ತಿಂಗಳು ಹದಿನೇಳನೇ ತಾರೀಕು ಚುನಾವಣೆ ಇರೋದರಿಂದ ನಾನು ನನ್ನ ವಾರ್ಡ್ ನಂಬರು ಹದಿನಾಲ್ಕು ಎ ಟೂ ಅಂತೇಳಿ ಅದಕ್ಕೆ ಹೆಸರಿದೆ. ಅದರಲ್ಲಿ ನಾನು ಭಾರತೀಯ ಜನತಾ ಪಾರ್ಟಿಯ ಉಮೇದುವಾರಿಕೆಯನ್ನು ಪಡೆಯಲು ಇಚ್ಛಿಸಿದ್ದೇನೆ. ನಾನು ಸುಮಾರು ಮೂವತ್ತಾರು ವರ್ಷಗಳಿಂದ ಪಕ್ಷಕ್ಕೆ ನಿಷ್ಠೆಯಾಗಿ ದುಡಿದು ಎಲ್ಲ ಪ್ರತಿಭಟನೆ, ಎಲ್ಲ ಹೋರಾಟಗಳು, ಎಲ್ಲ ಪಕ್ಷಕ್ಕೆ ಯಾವ್ಯಾವ ರೀತಿ ಪ ಸ ಪಕ್ಷಕ್ಕೆ ದುಡಿಬೇಕೋ ಎಲ್ಲ ದುಡಿದಿದ್ದೇನೆ. ನಿಷ್ಠೆಯಾಗಿ ಕೆಲಸ ಮಾಡಿರೋದ್ರಿಂದ ದಯವಿಟ್ಟು ನನ್ನನ್ನು ಗುರುತಿಸಿ ಜಿಲ್ಲಾಧ್ಯಕ್ಷರಾದಂಥ ಓಂಶಕ್ತಿ ಚಲಪತಿಯವರು ಹಾಗೂ ನಮ್ಮ ಮಾಜಿ ಸಂಸದರಾದಂಥ ಮುನ್ಷಾಮಣ್ಣನವರು, ನಮ್ಮ ವರ್ತೂರು ಪ್ರಕಾಶಣ್ಣನವರು, ಇವರೆಲ್ಲ ನನ್ನನ್ನು ಗುರುತಿಸಿ ನನಗೆ ಒಂದು ಈ ಅವಕಾಶ. ಯಾಕಂದರೆ ಮೊಟ್ಟ ಮೊದಲ ಬಾರಿಗೆ ನಮ್ಮ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ಆಗಿರೋದ್ರಿಂದ ನಾನು ಭಾಳ ಆಸೆಯಿಂದ ಈ ಒಂದು ಚುನಾವಣೆಯಲ್ಲಿ ನಿಂತು ಗೆಲ್ಲೇ ಗೆಲ್ಲುತ್ತೇನೆ. ಯಾಕಂದರೆ ನಾನು ಮಾಡಿರೋವಂಥ ಒಂದು ಹೋರಾಟಗಳು ಗೊತ್ತು. ನಮ್ಮ ಊರಲ್ಲಿ ನಾನು ಬಿ ಜೆ ಪಿ ಅಂತೇಳಿ ಗುರುತಿಸಿದ್ದಾರೆ ನನ್ನ. ಬಿ ಜೆ ಪಿ ಓನು ಬಿ ಜೆ ಪಿ ಮುಖಂಡ ಅಂಥೇಳಿ ನನ್ನ ಒಂದು ವಾರ್ಡಲ್ಲಿ ಗುರುತಿಸಿರೋದ್ರಿಂದ ನನಗೆ ಒಳ್ಳೆಯ ಯಾವಾಗಲೂ ಅಷ್ಟೇ ಮೋದಿಯವರಿಗೆ ಅಲ್ಲಿ ಒಳ್ಳೆಯ ವೋಟ್ ಬರ್ತಾಯಿದೆ. ಎರಡು ಸಂಸದರ ಚುನಾವಣೆಯಲ್ಲಿ ಹನುಮಪ್ಪವ್ರು ಇದ್ದಾಗಿನಿಂದನೂ ನಮ್ಮ ಬ ಬ್ಲಾಕಲ್ಲಿ ಒಳ್ಳೆ ಚೆನ್ನಾಗಿ ಓಟಿನ ಶೇರಿದೆ. ಆದ್ದರಿಂದ ತಾವುಗಳು ಗುರುತಿಸಿ ನನಗೆ ಕೊಟ್ಟರೆ ನಾನು ಖಂಡಿತವಾಗೂ ಗೆಲ್ಲೇ ಗೆಲ್ಲುತ್ತೇನೆ ಅಂತೇಳಿ ಈ ಸಮಯದಲ್ಲಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.